ಟೆಂಪಲ್ ಡಿಸೈನಲ್ಲಿ ಯಾರೆಲ್ಲ ಜ್ಯುವೆಲ್ರಿ ಬೇಕು ಅಂತ ಹುಡುಕ್ತಾ ಇದ್ರೆ ಅಲ್ವಾ, this beautiful ಆಗಿರುವಂತಹ ಕಾಂಬೋ ಸೆಟ್ನ ನೀವು ನೋಡ್ಬೋದು. ಟೆಂಪಲ್ ಡಿಸೈನಲ್ಲಿ ತುಂಬಾನೇ ಚೆನ್ನಾಗಿ ಬಂದಿದೆ ಮಿಂಟ್ ಬೀಡ್ಸ್ ಅಲ್ಲಿ. ಈ ಜ್ಯುವೆಲ್ರಿ ಸೋಲ್ಡ್ ಔಟ್ ಆಗಿ ತುಂಬಾ ದಿವಸನೇ ಆಗೋಗ್ಬಿಟ್ಟಿದೆ. ತುಂಬಾ ಜನ ರೀಸ್ಟಾಕ್ ಆದ್ರೆ ಹೇಳಿ ಅಂತ ಇನ್ಫಾರ್ಮ್ ಮಾಡಿ ಅಂತ ಕೇಳ್ತಾ ಇದ್ರೆ, ಎಸ್, ಇವಾಗ ರೀಸ್ಟಾಕ್ ಆಗಿದೆ, ನೀವು ಬುಕಿಂಗ್ನ ಮಾಡ್ಕೋಬಹುದು. ಅದೇ ತರ ಟೆಂಪಲ್ ಡಿಸೈನ್ ಅಲ್ಲಿ ನಿಮಗೆ ವಿಷ್ಣು ಸೆಟ್ ಬೇಕು ಅಂದ್ರೆ ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದಿದೆ ಗೈಸ್. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ, ಅದ್ಭುತವಾಗಿರುವಂತಹ ಡಿಸೈನ್.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Adya jewellery blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಈಗ ಸ್ವಲ್ಪ ಹುಷಾರಾಗಿದ್ದೀನಿ. ನೆನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ, ಆಕ್ಸಿಡೆಂಟ್ ಆಗಿಬಿಡುತ್ತೆ, ಹಾಗಾಗಿ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ನಾನು ನಿನ್ನೆ ನೈಟ್ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದೀನಿ. ಗೈಸ್, ಯಾರು ಆಗಲಿ ನೀವು ಡ್ರೈವ್ ಮಾಡುವಾಗ, ಬೈಕ್ ಡ್ರೈವ್ ಮಾಡುವಾಗ ದೂರದ್ದಾಗಲಿ ಹತ್ರದ್ದಾಗಲಿ 1 ಕಿಲೋಮೀಟ್ರ್ ಹೋಗಿ ಬರ್ತೀನಿ ಅಂದರೂ ಅಷ್ಟೇ ಹೆಲ್ಮೆಟ್ ಯೂಸ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇವತ್ತು ನಾನು ಬದುಕಿದ್ದೀನಿ ಅಂದರೆ ಸೀರಿಯಸ್ ಆಗಿ ಹೆಲ್ಮೆಟೇ ಕಾರಣ. Because ನಾನು ನನ್ನ ತಮ್ಮ ಬೈಕಲ್ಲಿ ಬರ್ತಿರ್ಬೇಕಾದ್ರೆ KSRTC ಅವ್ರು ಬಂದು ಗುದ್ಬಿಟ್ರು. ಅವಾಗ ಇಲ್ಲಿಂದ ಅಷ್ಟು ದೂರ ನಾನು ಹಿಂಗೆ ಫುಲ್ ತಲೆನ ಉಚ್ಕೊಂಡು ಹೋಗ್ಬಿಟ್ಟು ಟೈರ್ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಬಟ್ ನಾನು ಫಸ್ಟ್ ಟೈಮ್ ನೋಡಿದೆ ಹೆಲ್ಮೆಟ್, ಬ್ಲ್ಯಾಕ್ ಹೆಲ್ಮೆಟ್ ಒಳಗಡೆ ವೈಟ್ ಕಲರ್ ಒಂಥರ ಇರುತ್ತೆ ಅಂತ. ಅಷ್ಟು ಓಪನ್ ಆಗೋ ಲೆವೆಲ್ಗೆ ಆಕ್ಸಿಡೆಂಟ್ ಆಯಿತು. ಆ ಹೆಲ್ಮೆಟ್ ಇಲ್ಲ ನಾನು ಬದುಕ್ತಾನೆ ಇಲ್ಲ. ಹಾಗೂ <laughs> ಸ್ವೆಟರ್ ಹಾಕಿದ್ದೆ, ಫುಲ್ ಪ್ಯಾಂಟ್ ಹಾಕಿದ್ದೆ, ಜೀನ್ಸ್ ಪ್ಯಾಂಟು, ಇಂದು ಗಿಫ್ಟ್ ಮಾಡಿದ ಪ್ಯಾಂಟು, ಅದೆಲ್ಲ ಕಿತ್ತೋಗೋ ಲೆವೆಲ್ಗೆಲ್ಲ ಕಿತ್ತೋಗ, ಫುಲ್ ಕಿತ್ತೋಗಿ ಸ್ವೆಟರೆಲ್ಲ ಹರಿದೋಗಿ, ಆದರೂ ಸ್ವಲ್ಪ ಈ ಕಡೆ ಕೈ ಫುಲ್ಲು ಪೆಟ್ಟಾಗಿದೆ. ಹಾಗಾಗಿ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಆದರೂ ನಮ್ಮ ಮನೆಯವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನ್ನ ಇನ್ಸ್ಟಾಗ್ರಾಮ್ ನೋಡ್ಕೊಳ್ಳೋದಾಗಲಿ ಅಥವಾ ನನ್ನ ವಾಟ್ಸಪ್ ಇದು ಮಾಡೋದಾಗಲಿ ಸುಮಾರು ಜನ ರಿಪ್ಲೈ ಮಾಡಿ ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಎಲ್ಲ ಹೇಳ್ತಿದ್ರಿ ಅಲ್ವಾ, ಇದೇ ರೀಸನ್ನು. ಇದೇ ರೀಸನ್ಗೋಸ್ಕರ 2 ಡೇಸಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ತೋರಿಸ್ಬೋದೋ ಇಲ್ವೋ ಗೊತ್ತಿಲ್ಲ ಗೈಸ್. ಕೈ ಆ್ಯಕ್ಚುಲಿ ಇಲ್ಲಿ ಗೊತ್ತಾಗುತ್ತೆ. ಸೊ ಅಷ್ಟೇ ಆಗೋದು. I think ಯೂಟ್ಯೂಬಲ್ಲಿ ಇದೆಲ್ಲ ತೋರಿಸೋ ಹಾಗಿಲ್ಲ ಅನ್ಕೋತೀನಿ. ಈ ಕಡೆ ಕೈ ಫುಲ್ಲು ಫುಲ್ಲು ಪೆಟ್ಟಾಗಿದೆ ಆ್ಯಂಡ್ ಕಾಲು ಪಾದದ ಹತ್ರ ಒಂದು ಮೂಳೆನೂ ಬ್ರೇಕ್ ಆಗಿದೆ. ಸೊ ಅಪ್ಪ ನಮ್ಮ ಭಗವಂತ, ಹಿಂಗೆಲ್ಲ ಇರುತ್ತಾ ಅಂತ ಅನಿಸ್ಬಿಡ್ತು. ಬಟ್ ಎಸ್, ಇವಾಗ ನಮ್ಮಮ್ಮ ಸ್ನಾನ ಮಾಡಿಸಿ ರೆಡಿ ಮಾಡಿ, ನಮ್ಮಮ್ಮನ ನಂಗೆ ಕ್ರೀಮು ಪೌಡ್ರೆಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಏನೋ ಒಂಥರ ಖುಷಿ ಆಗ್ತಿದೆ. ನಾನು ಚಿಕ್ಕ ವಯಸ್ಸಿದ್ದಾಗ ನಮ್ಮಮ್ಮ ರೆಡಿ ಮಾಡ್ತಿದ್ರು, ಅದು ಬಿಟ್ಟರೆ ಇವಾಗೇನೆ. Because ನನಗೇನು ಮಾಡೋಕ್ಕಾಗ್ತಿಲ್ಲ, ಊಟ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಕೈ ಪೆಟ್ಟಾಗ್ಬಿಟ್ಟಿದೆ. ಈ ಕಡೆ ಕೈಯಂತೂ ಆಗ್ತಾನೇ ಇಲ್ಲ. ಭುಜ ಹಿಂದಗಡೆ ಬಂದು ಭುಜಕ್ಕೆ ಗುದ್ದಿದ್ದಕ್ಕೆ ಭುಜನೂ ಫುಲ್ಲು ಅಳ್ಳಾಡ್ಸೋಕ್ಕಾಗ್ತಿಲ್ಲ, ಆ ಥರ ಆಗೋಗ್ಬಿಟ್ಟೈತೆ. ಬಟ್ ಆದ್ರೂ ಒಂದೇ ಹತ್ರ ಕುತ್ಕೊಂಡು ಸುಮ್ಮನೆ ಮಲ್ಕೊಳ್ಳೋದು ಕುತ್ಕೊಳ್ಳೋದು ಮಾಡಿಬಿಟ್ರೆ ನಾನು ಕ್ಯೂರ್ ಆಗೋದಿಲ್ಲ. ಇನ್ನೂ ಒಂದು ವೀಕ್ ಹಂಗೆ ಬೆಡ್ ರೆಸ್ಟ್ ಹೇಳಿದ್ದಾರೆ. ಬಟ್ ನಾನೇ ಸ್ವಲ್ಪ ಅಂಗಡಿಗೂ ಮನೆಗೂ ನನ್ನ ತಮ್ಮ ಡ್ರಾಪ್ ಮಾಡ್ತಾನೆ, ಅಂಗಡಿಲಿ ಕುತ್ಕೊಳ್ಳೋದು ಸ್ವಲ್ಪ ನನಗೆ ಏನಾಗುತ್ತೆ ಎಷ್ಟಾಗುತ್ತೆ ಅಷ್ಟು ನಾನು ವರ್ಕನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ನಿನ್ನೆ ನೈಟ್ ಬಂದಾಗ ಒಂದು ಅಂಗಡಿಗೆ ಹೋಗ್ಬಿಟ್ಟು ವಿಡಿಯೋಸ್ ಮಾಡ್ಕೊಂಡು ಬಂದೆ. ಅದೇ ವಿಡಿಯೋಸ್ ಇವಾಗ ಜ್ಯುವೆಲ್ರಿ ವಿಡಿಯೋಸ್ ಇವತ್ತು ಹಾಕ್ತೀನಿ. ಹೊಸ ಕಲೆಕ್ಷನ್ಸ್ ಬಂದಿತ್ತು, ಅದು ಯಾವುದೂ ನಂಗೆ ಅಪ್ಡೇಟ್ ಮಾಡೋಕ್ಕೆ ಆಗಿಲ್ಲ. ನಾನು ಬಾಕ್ಸ್ ಓಪನಿಂಗ್ ವಿಡಿಯೋ ಮಾಡಿದ್ನಲ್ಲ, ಅದ್ಯಾವುದೂ ನಾನು ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಒಂದು ಜ್ಯುವೆಲ್ರಿನೂ ಕೂಡ. ಹಾಗಾಗಿ ಇವತ್ತೊಂದು 3 ಜ್ಯುವೆಲ್ರಿನ ಓಪನ್ ಮಾಡಿ ಹಾಕಿದ್ದೀನಿ. ಎಸ್, ಇನ್ನು ಮುಂದೆ ಕಂಟಿನ್ಯೂಸ್ ಆಗಿರ್ತೀನಿ. ನಾನು ಹೇಳಿದ್ದೆ ಹೊಸ ವರ್ಷ ಟೈಮಲ್ಲಿ ಫುಲ್ ಇಯರ್ ಫುಲ್ ಒನ್ ಡೇನು ಮಿಸ್ ಮಾಡ್ದಂಗೆ ಯೂಟ್ಯೂಬಲ್ಲಿ ಅಪ್ಡೇಟ್ ಇರುತ್ತೆ ಅಂತ ಹೇಳಿಬಿಟ್ಟು ಅದು ಮಾತು ತಪ್ಪಂಗೆ ಆಗೋಯ್ತು. ಸೀರಿಯಸ್ ಆಗಿ ಬೇಜಾರಾಗ್ತಿದೆ ಗೈಸ್. ಓಕೆ, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದಕ್ಕಿಂತ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಅವಾಗ ನಿಮಗೆ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಶಾಪ್ಗೆಲ್ಲ ಯಾರು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶಾಪ್ ವಿಸಿಟ್ ಮಾಡಿ. ಅದೇ ನನ್ನ ತಮ್ಮ ಡ್ರಾಪ್ ಪಿಕಪ್ಪು ಮಾಡ್ತಾವನೆ. ಸೊ ನಾನು ಶಾಪಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ. ಅಟ್ಲೀಸ್ಟ್ ನಾನು ಊಟಕ್ಕಾದರೂ ನನ್ನ ಮನೆಗೆ ಬರ್ತಿದ್ದೆ. ಸೊ ಇನ್ನು ಊಟಕ್ಕೂ ಮನೆಗೆ ಬರೋಕ್ಕಾಗೋದಿಲ್ಲ, ನಮ್ಮ ಅಮ್ಮ ತಂದಲ್ಲೇ ತಿನ್ಸ್ಕೊಡ್ತೀನಿ, ನೀವು ಊಟಕ್ಕೆಲ್ಲ ಬರೋಕ್ಕೆ ಹೋಗ್ಬೇಡ ಇವತ್ತು ಅಂತ. ಆ್ಯಕ್ಚುಲಿ ನಾನು ಅಂಗಡಿಗೆ ಹೋಗ್ತಿದ್ದೆ, ನಮ್ಮಲ್ಲಿ ಯಾರಿಗೂ ಇಷ್ಟನೇ ಇಲ್ಲ. ಏನಾಗ್ಬಿಡುತ್ತೆ, ಒಂದು ವಾರ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತವ್ರೆ. ಬಟ್ ನಾನು ಹಿಂಗೆ ಕುತ್ಕೊಂಡ್ರೆಲ್ಲ ಆಗಲ್ಲಮ್ಮ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ನಿಮಗೆ ವಿಷ್ಣು ಸೆಟ್ಟು, ಲಕ್ಷ್ಮೀ ಸೆಟ್ಟು ಹಾಗೆ ಕಾಂಬೋ ಸೆಟ್ಸ್ ಎಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀಟಾಗಿ ರೆಡಿ ಆಗೋಕ್ಕೆ ಕೂಡ ಆಗಿಲ್ಲ. ನಮ್ಮಮ್ಮ ಪಾಪ ಕ್ರೀಮ್ ಹಾಕಿ ಪೌಡ್ರ್ ಹಾಕಿ ಇನ್ನೂ ರೆಡಿ ಮಾಡಿಕೊಟ್ಟು ದೇವ್ರ ಗಂಧ ಎಲ್ಲ ಇಕ್ಕಿ ಮಾಡಿದ್ದಾರೆ ಗೈಸ್. ಯಾವತ್ತಿದ್ರೂ ಅಮ್ಮ ಅಮ್ಮನೇ, ಅಮ್ಮನ ಯಾವತ್ತೂ ತೀರ್ಸೋಕ್ಕಾಗಲ್ಲ. ಸೀರಿಯಸ್ ನಮ್ಮಮ್ಮ ನನಗೆ, ನಮ್ಮಮ್ಮ ನನ್ನ ತಮ್ಮ ಎಷ್ಟು ಚೆನ್ನಾಗಿ ನೋಡ್ಕೊತವ್ರೆ ಅಂದರೆ, ಅವರು ನೀಟಾಗಿ ನನಗೆ ಕೈ ಕಾಲಿಗೆಲ್ಲ ಸೇವೆ ಮಾಡಿ ನೋಡ್ಕೊಳ್ಳಿಲ್ಲ ಅಂದಿದ್ದರೆ ನಾನು ಇಷ್ಟು ಬೇಗ ಎದ್ದೇಳೋಕ್ಕೆ ಆಗ್ತಿಲ್ಲ. ಇವನ್ ನಮ್ಮ ಅಪ್ಪನೂ ಕೂಡ ಅಷ್ಟೇ, ಕಾಲನ್ನ ಒತ್ತೋದು ಇವೆಲ್ಲ ಮಾಡ್ಕೊಡ್ತಾರೆ. ಅಪ್ಪ ಅಮ್ಮ ಅಪ್ಪ ಅಮ್ಮನಿಗೆ ಟ್ರೂ ಲವ್ ಈ ಜಗತ್ತಲ್ಲಿ ಏನಾದರೂ ಇತ್ತು ಅಂದರೆ ಅದು ಅಪ್ಪ ಅಮ್ಮ ಮಾತ್ರ. ನಾವು ಯಾರು, ನಾವು ಗಂಡ ಹೆಣ್ಣ ಕರ್ಗಿದೀವ ಬೆಳಗಿದೀವ, ನಮ್ಮ ಬುದ್ಧಿ ಏನು ಅಂತ ಗೊತ್ತಿಲ್ಲದೇನೆ ಹೊಟ್ಟೆಯಿಂದನೇ ಪ್ರೀತಿಸೋದು ಅಮ್ಮ. ಹುಟ್ಟಿದ ಮೇಲೆ ಇವ್ರನ್ನ ಮುಂದೆ ಏನಾಗ್ತಾನೋ ಏನಾಗ್ತಾಳೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಇವ್ರನ್ನ ಸಾಕಬೇಕು ಅಂತ ಸಾಕೋದು ಅಪ್ಪ. ಸೊ ವಿತೌಟ್ ಎಕ್ಸ್ಪೆಕ್ಟೇಷನ್ ಲವ್ವೇ ಟ್ರೂ ಲವ್ ಇರೋದು. ಸೊ ಟ್ರೂ ಲವ್ ಅಂತ ಅನ್ನೋರು ಇದ್ದರೆ ಅದು ಅಪ್ಪ ಅಮ್ಮ ಮಾತ್ರ ಗೈಸ್. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮ್ಮನ್ನು ಪ್ರೀತಿ ಮಾಡೋದು ನಿಜವಾಗೂ. ಯಾರೆಲ್ಲ ಅಪ್ಪ ಅಮ್ಮನಲ್ಲಿ ರೇಗ್ತೀರಾ, ಏನಮ್ಮ ನಿಂದು ಏನಪ್ಪ ನಿಂದು, ಇದು ನಾನು ರೇಗಿದ್ದೀನಿ, ಬಟ್ ನಂಗೆ ನವಡೇಸ್ ಗೊತ್ತಾಗ್ತಿರೋದು ಇತ್ತೀಚೆಗೆ, without expectation love is true love. ಆ ಟ್ರೂ ಲವ್ ಸಿಗೋದು ನಮಗೆ ಅಪ್ಪ ಅಮ್ಮನಿಂದ ಮಾತ್ರ, ಬೇರೆ ಎಲ್ಲೂ ಸಿಗಲ್ಲ. ಸೊ ಓಕೆ, ಫ್ರೆಂಡ್ಶಿಪ್ ಓಕೆ, ಫ್ರೆಂಡ್ಶಿಪ್ಪಲ್ಲಿ ಯಾವುದಾದ್ರೂ ಒಂದು ರೀತಿ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಇವನ್ ಮದುವೆ ಆದರೂ ಕೂಡ ಇವಳು ನನ್ನ ಗಂಡ ಅದಕ್ಕೆ ನಾನು, ಇವಳು ನನ್ನ ಹೆಂಡತಿ ಅದಕ್ಕೆ ಪ್ರೀತಿ ಮಾಡಬೇಕು, ಇವಳು ನನ್ನ ಗಂಡ ಅದಕ್ಕೆ ಪ್ರೀತಿ ಮಾಡಬೇಕು ಅಂತ ಇರುತ್ತೆ. ಬಟ್ ಇಲ್ಲಿ ಏನೂ ಇರೋದೇ ಇಲ್ಲ, ಆದರೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಇಷ್ಟು ಚೆನ್ನಾಗಿ ನೋಡ್ಕೊತಾರೆ. ಸೊ ಜಾಸ್ತಿ ಬರೋರ್ಸಲ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ.
This beautiful ಆಗಿರುವಂತಹ ಆ್ಯಂಟಿಕ್ ಪಾಲಿಷರ್ ಇರುವಂತಹ ಜ್ಯುವೆಲ್ರಿ ತುಂಬ ಚೆನ್ನಾಗಿದೆ. ನಕಾಶಿ ಡಿಸೈನಲ್ಲಿ ಬಂದಿರುವಂಥದ್ದು. ಕ್ವಾಲಿಟಿ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ ಗೈಸ್. ಮುಂಚೆ ಎಲ್ಲ ಯಾವ ಥರ ಕ್ವಾಲಿಟಿ ಬರ್ತಿತ್ತು ಅದೇ ಥರ ಕ್ವಾಲಿಟಿ ಬಂದಿದೆ. ಬಟ್ ಒಂದು ಸೂಪರ್ ಡೂಪರ್ ನ್ಯೂಸ್ ಅಂತ ಅಂದರೆ ಇದ್ರದ್ದು ಪ್ರೈಸ್ ಸ್ವಲ್ಪ ಇವರು ಕಮ್ಮಿ ಮಾಡಿದ್ದಾರೆ. ನಾನು ನಿಮಗೆ ಹೇಳ್ತಾ ಇರ್ತೀನಿ, ಸಮ್ಟೈಮ್ಸ್ ಪ್ರೈಸ್ ಜಾಸ್ತಿ ಆದಾಗೂ ನಾನು ಕಮ್ಮಿ ಪ್ರೈಸ್ಗೆ ಕೊಡ್ತೀನಿ, because ನಾನು ಯಾವ ಪ್ರೈಸ್ ಆಲ್ರೆಡಿ ಹೇಳ್ಬಿಟ್ಟಿರ್ತೀನಿ.
ಅದೇ ಪ್ರೈಸಿಗೆ ಕೊಡ್ತೀನಿ. ಬಟ್ ಪ್ರೈಸ್ ಡೌನ್ ಆದಾಗ ಡೆಫಿನೆಟ್ಲಿ ನಾನು ನಿಮಗೆ ಪ್ರೈಸ್ನ ಡೌನ್ ಮಾಡಿಬಿಟ್ಟೆ ನಾನು ಕೂಡ ನಿಮಗೆ ಹೇಳ್ತೀನಿ. ಸೊ ಅದೊಂದು ಕೂಡ ನನಗೆ ಪ್ರೌಡ್ ಇದೆ, ನಾನು ನನ್ನ ಕಸ್ಟಮರ್ಗೆ ಮೋಸ ಮಾಡೋದಿಲ್ಲ. ಸೊ ರಿಯಲ್ ಪ್ರೈಸ್ ಏನಿರುತ್ತೆ ಅದೇ ಥರ ಆಫರ್ ಪ್ರೈಸಲ್ಲಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ this beautiful ಆಗಿರುವಂತಹ ನೆಕ್ ಪೀಸ್, ಲಾಂಗ್ ಹಾರಮ್ with neck piece, sorry jumka ಇದರಲ್ಲಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಟಿಕ್ ಪಾಲಿಶ್ ಯಾರೆಲ್ಲ ಇಷ್ಟಪಡ್ತೀರಾ ಅವ್ರಿಗೆ ಇದು ಹೇಳಿ ಮಾಡಿಸಿ ಸೆಟ್ಟು ಅಂತಲೇ ಹೇಳ್ಬೋದು. ಇವಾಗಂತೂ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ನೀವು ಆರಾಮ್ಸೆ ಬೈ ಮಾಡ್ಬೋದು. Price just ₹1250, free shipping ಆಗುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಕೃಷ್ಣ ಡಿಸೈನ್ ಜ್ಯುವೆಲ್ರಿ ಇವಾಗ ನಾನು ನಿಮಗೆ ತೋರಿಸ್ತೆ. ಅದರಲ್ಲೂ ಕೂಡ ಲಕ್ಷ್ಮಿ ಇತ್ತು. ತುಂಬ rare actually Krishna design jewellery ಬರೋವಂಥದ್ದು. ಬಟ್ ನಾನು ಇದೇ ಥರ ಅದ್ರಲ್ಲಿ ಯಾರೋ ಒಬ್ರು ಕೇಳಿದ್ರು, ಮ್ಯಾಮ್ ಕೃಷ್ಣ ಪೆಂಡೆಂಟ್ನ ಆ್ಯಡ್ ಮಾಡ್ಕೊಡೋಕ್ಕಾಗುತ್ತಾ ಇದಕ್ಕೆ ಅಂತ ಹೇಳಿಬಿಟ್ಟು. ಈ ಕೃಷ್ಣ ಪೆಂಡೆಂಟ್ ಬಂದ್ಬಿಟ್ಟು ಬೇರೆ ಒಂದು ನೆಕ್ ಪೀಸಲ್ಲಿತ್ತು, ಅದನ್ನು ತೆಗೆದು ಇದಕ್ಕೆ ಆ್ಯಡ್ ಮಾಡಿಸಿ ಈ ಒಂದು ಬೀಡ್ಸ್ನ ಎಕ್ಸ್ಟ್ರಾ ಹಾಕ್ಸಿರೋವಂಥದ್ದು. ತುಂಬ ಚೆನ್ನಾಗಿದೆ guys. Temple design jewellery set ಸಿಕ್ಕಾಬಟ್ಟೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತುಂಬ ಕ್ಯೂಟಾಗಿ, ತುಂಬ ಗ್ರ್ಯಾಂಡಾಗಿ, ತುಂಬ ಎಲಿಗೆಂಟಾಗಿ ಕಾಣುವಂತಹ ಒಂದು ಸೆಟ್ಟು. ಎಷ್ಟು ನೀಟಾಗಿ ಕೃಷ್ಣ ಅವತಾರನ ಇವರು ಫಿನಿಶಿಂಗ್ನ ಕೊಟ್ಟು ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ. jumka ಬಂದ್ಬಿಟ್ಟು ನಾನ್ ಎಡೋಲ್ ಬರುತ್ತೆ, ಪಿಕಾಕ್ ಸ್ಟೈಲಲ್ಲಿ jumka ಬರುತ್ತೆ. ತುಂಬ ಚೆನ್ನಾಗಿದೆ ಗೈಸ್. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1350, ₹1350, free shipping ಆಗುತ್ತೆ ಗೈಸ್. I hope ನಿಮಗೆ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತುಂಬಾ ಟೆಂಪಲ್ ಡಿಸೈನಲ್ಲಿ ಬಂದಿರುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿ ಸೆಟ್ಟು. ಸೇಮ್ ಅದೇ ಪ್ಯಾಟರ್ನಲ್ಲಿ ನಿಮಗೆ ಲಕ್ಷ್ಮಿ ಬೇಕು ಅಂತ ಅಂದರೆ ಸೊ ಈ ಒಂದು ನೋಡ್ಬೋದು, ಹೆವಿ ಟೆಂಪಲ್ ಡಿಸೈನ್ ಬರುತ್ತೆ. ಯಾರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ನೋಡಿ, ಫುಲ್ ನಮಗೆ ಲಕ್ಷ್ಮಿ ಥರ ಟೆಂಪಲ್ ಡಿಸೈನ್ ಥರ ಒಂದು ಟ್ರೆಡಿಷನಲ್ ವೈಬ್ ಬೇಕು ನಮಗೆ ಅಂತ ಕೇಳೋರು ಈ ಒಂದು ಬ್ಯೂಟಿಫುಲ್ ಸೆಟ್ಟನ್ನು ನೋಡ್ಬೋದು. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಅಂದರೆ ಪೆಂಡೆಂಟ್ ಡಿಫ್ರೆನ್ಸ್ ಗೈಸ್ ಅಷ್ಟೇನೆ. ಅದೊಂದು ನಿಮಗೆ ಕೃಷ್ಣ ಪೆಂಡೆಂಟ್ ಬರುತ್ತೆ, ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಅಷ್ಟಲಕ್ಷ್ಮಿ ಟೈಪಲ್ಲಿ ಒಂದು ಪೆಂಡೆಂಟ್ ಬರುತ್ತೆ. ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂತಹ ಒಂದು ಡಿಸೈನು, ಪಿಕಾಕು ವಿತ್ ಕಾಯಿನ್, ಅಂದರೆ ಪಿಕಾಕ್ ರೆಕ್ಕೆಲೇನೆ ಇವರು ಲಕ್ಷ್ಮಿ ಬರೋ ಥರ ಒಂದು ಡಿಸೈನ್ನ ಮಾಡಿದ್ದಾರೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಅದು ಕೂಡ ಲಕ್ಷ್ಮಿ ಡಿಸೈನಲ್ಲಿ ಬರುತ್ತೆ. ನಿಮಗೆ ಅದ್ರಲ್ಲಿ ಬಂದಿರುವಂತಹ ಬೀಡ್ಸ್ ಕೂಡ ಅಷ್ಟೇ, ನಿಮಗೆ ಒಂದು ಕಲರ್ ಬೀಡ್ಸ್ ಬರುತ್ತೆ. ನಾರ್ಮಲ್ ಗೋಲ್ಡ್ ಅಥವಾ ವೈಟ್ ರೇರ್, ಸಾರಿ ನಾರ್ಮಲ್ ಈ ಒಂದು ಕಲರ್ ಬೀಡ್ಸ್ ಬಂದ್ಬಿಟ್ಟು ಅದು ಈ ಥರ ಒಂದು ಕಾಂಬೋ ಸೆಟ್ಗೆ ತುಂಬ ರೇರ್ ಆ್ಯಕ್ಚುಲಿ. ಅದಕ್ಕೆ ಬಂದಿರೋದು ಅಷ್ಟೇ ಆ್ಯಂಡ್ ಇದಕ್ಕೆ ಬಂದಿರೋದು ಅಷ್ಟೇ. ಆ್ಯಕ್ಚುಲಿ ಅದನ್ನು ಈವ್ನಿಂಗ್ ಟೈಮ್ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ high premium quality set. Price ಬಂದ್ಬಿಟ್ಟು ನಿಮಗೆ ₹1350 ಆಗುತ್ತೆ. ಇದು ಅಷ್ಟಲಕ್ಷ್ಮಿ ಸೆಟ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ. ಪ್ಯಾಟ್ರನ್ ಒಂದೇ, ಬಟ್ ಅವರು ಅದಕ್ಕೂ ಇದಕ್ಕೂ ಪ್ರೈಸ್ನ ಸ್ವಲ್ಪ ಡಿಫ್ರೆನ್ಸ್ ಮಾಡಿ ಇಟ್ಟಿದ್ದಾರೆ. ಕಸ್ಟಮೈಸೇ, ಬಟ್ ಇದು ಅಷ್ಟಲಕ್ಷ್ಮಿ ಸೆಟ್ ಇರೋದ್ರಿಂದ ಆ್ಯಂಡ್ ಕ್ವಾಲಿಟಿನೂ ಕೂಡ ಅಷ್ಟೇ. ಪೆಂಡೆಂಟ್ಗೆ ತುಂಬಾ ಚೆನ್ನಾಗಿ ಪಾಲಿಶಿಂಗ್ ಫಿನಿಶಿಂಗ್ನ ಕೊಟ್ಟು ಹೆವಿ ಒಂದು ಸೆಟ್ಟಲ್ಲಿ ಮಾಡುವಂಥ ತುಂಬ ಚೆನ್ನಾಗಿದೆ. ಸೊ ಪ್ರೈಸ್ ₹1350, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಸಿಂಪಲ್ ಆಗಿರುವಂತಹ ಆ್ಯಂಡ್ ತುಂಬ ಲೋ ವೆಯ್ಟ್ ಇರುವಂತಹ ಸೆಟ್ಟು. ಆ್ಯಕ್ಚುಲಿ ಇದು ಫುಲ್ಲು ಗೋಲ್ಡ್ ಪಾಲಿಶ್ ಬರುತ್ತೆ. ನಾನು ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ.
ಆ್ಯಕ್ಚುಲಿ ಅದು ಲೈಟ್ ಬೆಳಕಿಗೆ ಅದು ಡಿಮ್ಮಾಗಿ ಕಾಣಿಸ್ತದೆ, because ತುಂಬ ಲೇಟ್ ನೈಟ್ ಆಗಿ ಹೋಗ್ಬಿಡ್ತು ನಾನು ಈ ವಿಡಿಯೋ ಮಾಡಬೇಕಾದ್ರೆ. ನಿಯರ್ಲಿ 10 ಓ ಕ್ಲಾಕ್ ಆಗಿತ್ತು. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಇದು ಕ್ಲಿಯರ್ ಪಿಕ್ಚರ್ ಬೇಕು ಅಂತಂದರೆ, ಆ್ಯಕ್ಚುಲಿ ನಾನು ಇವತ್ತು ವಿಡಿಯೋನ ಮಾಡೋಕ್ಕೆ ಆಗಿರ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ಓಕೆ ಇರಲಿ ಅಂತ ಹೇಳಿ ವಿಡಿಯೋ ತೊಗೊಂಡೆ. ಬಟ್ ನಿಮಗೆ ಕ್ಲಿಯರ್ ಪಿಕ್ ಇದ್ರಲ್ಲಿ ಯಾವುದೇ ಬೇಕು ಅಂದರೂ ಕೂಡ ನೀವು ನಂಗೆ ನಾಳೆ ಮೆಸೇಜ್ ಮಾಡಿದ್ರೆ, ಸೊ ನಾಳೆ ಮಾರ್ನಿಂಗ್ ಒಂದು ವಿಡಿಯೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರಲ್ಲಿ ನಾನು ನಿಮಗೆ ಕ್ಲಿಯರ್ ಪಿಕ್ಚರ್ಸ್ನ ಅಥವಾ ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ ನಾನು ಈ ಎಲ್ಲ ವೀಡಿಯೋಸ್ನು ಕೂಡ ರೀಲ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ನೀವಾಗ ಒನ್ಸ್ ಚೆಕ್ ಮಾಡ್ಬೋದು. ಇದು ಮಲ್ಟಿ ಕಲರ್ ಕ್ರಿಸ್ಟಲ್ಸಲ್ಲಿ ಬರುತ್ತೆ, ಪಿಂಕ್, ಗ್ರೀನ್ ಮತ್ತು ಗೋಲ್ಡಲ್ಲಿ ಮಿಕ್ಸೆಡ್ ಕ್ರಿಸ್ಟಲಲ್ಲಿ ಬರುತ್ತೆ. ಲಕ್ಷ್ಮಿ ಸೆಟ್ಟು ತುಂಬ ಲೈಟ್ ವೇಟ್ ಇರುವಂಥ ಸೆಟ್ಟು, ಸಖತ್ ಬ್ಯೂಟಿಫುಲ್ ಆಗಿದೆ. Price just 999, free shipping ಆಗುತ್ತೆ. 999 ರೂಪಾಯಿ ಫ್ರೀ.
I hope ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳೆಯಿಂದ ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ. ಹೊಸ ಹೊಸ ರೀತಿಯಲ್ಲಿ ವಿಡಿಯೋಸ್ ಮಾಡಬೇಕು ಅಂತ ವಿಡಿಯೋ ಸ್ಟ್ಯಾಂಡರ್ಡ್ ಎಲ್ಲ ತಂದಿಟ್ಕೊಂಡೆ, ಬಟ್ ಅದು ನಂಗೆ ವಿಡಿಯೋನೇ ಮಾಡೋಕ್ಕಾಗಲ್ಲ, because ಈ ಕೈ ತೋರಿಸಿ ನಂಗೆ ವಿಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ದಿನ ಇದೇ ಥರ ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಯಾವಾಗ ಸ್ವಲ್ಪ ಕ್ಯೂರ್ ಆಗ್ತೀನಿ. ಒಟ್ಟು ಅವರು ನನಗೆ 15 ಡೇಸ್ ಅಂತ ಹೇಳಿದ್ದಾರೆ. ಆಮೇಲೆ ನೀಟಾಗಿ ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತೀನಿ. ಸೊ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.